ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಎಂದು ನಾಮ ಸಂಕೀರ್ತನೆಯನ್ನ ಪಡೆದಂತಹ ನಿತ್ಯಾನಂದ ಅಪ್ಪಂಗಳವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ತತ್ಸ್ವರೂಪರೇ ಆದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು, ನಡೆದಾಡುವ ದೇವರು, ಮಾತನಾಡುವ ದೇವರು, ಶ್ರೀಮಠದ ಒಡೆಯರಾದಂತಹ ಜಗನ್ನಾಥ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಬಸರ್ಗಿಯ ಅಪ್ಪಾಜಿಯವರ ಪಾದಾರವಿಂದಗಳಲ್ಲಿಯೂ ಕೂಡ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ತತ್ಸ್ವರೂಪರೇ ಆದಂತಹ ವಯೋವೃದ್ಧರು ಜ್ಞಾನವೃದ್ಧರು ಆದಂತಹ ಸಿಂಧೂರಿನ ಮಹಾದೇವಪ್ಪಾಜಿಯವರ ಪಾದಾರವಿಂದಗಳಲ್ಲಿಯೂ ಕೂಡ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯ ದಿವ್ಯ ಸ್ವರೂಪರಾದಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಮಾತೋಶ್ರೀಯವರಾದಂತಹ ಅನುಸೂಯ ತಾಯಿಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ತತ್ಸ್ವರೂಪರೇ ಆದಂತಹ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತಾಜಿಯವರಾದಂತಹ ತುಂಗಳದ ಅನುಸೂಯ ತಾಯಿಯವರ ಪಾದಾರವಿಂದಗಳಲ್ಲಿಯೂ ಕೂಡ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ಶೆಲ್ಲಿಕೆರೆಯ ಪೂಜ್ಯರಲ್ಲಿ ಅವರಿವರೆನ್ನದೇ ಎಲ್ಲ ಪೂಜ್ಯರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಭಕ್ತಿಯ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಣೆಯನ್ನ ಮಾಡ್ತಾ, ಬ್ರಹ್ಮ ವೇದಿಕೆಯ ಮುಂಭಾಗದಲ್ಲಿ ಆಸೀನರಾದಂತಹ ಎಲ್ಲ ಎನ್ನ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರ ಅಂತರಾತ್ಮದಲ್ಲಿ ಪ್ರಕಾಶಮಾನವಾಗಿ ವಿಜೃಂಭಿಸುವ ಆ ಪರಶಿವನಿಗೂ ವಂದಿಸುತ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ಅಧಿಕರಣವಾಗಿ ಇರಿಸಿಕೊಂಡಂತಹ ವಿಷಯ ಯಾವುದು ಅಂತಂದ್ರ ಮಾತೃಭಕ್ತಿ ಅಂತಕ್ಕಂತಹ ವಿಷಯವನ್ನ ಅಧಿಕರಣವಾಗಿ ಇರಿಸಿಕೊಂಡಿದ್ದಾರೆ. ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನೈ, ಸ್ವಾನುಭಾವದ ನೆಲೆಯ ನಾನೇನು ಬಲ್ಲೆನೈ, ನೀನೇ ಒಳಹೊಕ್ಕು ಏನ ನುಡಿಸಿದೊಡನೆ ನಾ ನುಡುವೆ ಗುರುವೇ ಕೃಪೆಯಾಗು. ಇಲ್ಲಿ ಒಂದ್ ಕಡೆ ಹೇಳ್ಕೊಂಡು ಬರ್ತಾ ಇದ್ದಾರ, ಮಾತೃದೇವೋ ಭವ, ಪಿತೃದೇವೋ ಭವ, ಅತಿಥಿ ದೇವೋ ಭವ, ಆಚಾರ್ಯ ದೇವೋ ಭವ ಅಂತ ಹೇಳ್ಕೊಂಡ್ ಬರ್ತಾ ಇದ್ದಾರ. ಪ್ರಥಮದಲ್ಲಿ ಯಾವುದು ಹೇಳಿದ್ರು ಅಂತಂದ್ರ ಮಾತೃದೇವೋ ಭವ ಅಂತ ಹೇಳಿದ್ರು. ಎರಡನೇದಾಗಿ ಪಿತೃದೇವೋ ಭವ ಅಂತ ಹೇಳಿದ್ರು.
ಯಾಕ ಮಾತೃದೇವೋಭವ ಪ್ರಥಮದಲ್ಲಿಯೇ ಹೇಳಿದ್ರು ಅಂತಂದ್ರ, ತಾಯಿಗೆ ಸಮನಾದ ವಸ್ತು ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ ಅಂತ ಆದ ಕಾರಣದಿಂದ ತಾಯಿಗೆ ಮೊದಲನೆಯ ಸ್ಥಾನವನ್ನ ಕೊಟ್ಟಿದಾರ. ತಾಯಿ ಏನ್ ಮಾಡ್ತಾ ಇದ್ದಾಳ ಅಂತಂದ್ರ, ಒಂದು ಮಗುವಿಗೆ ಜನ್ಮವನ್ನು ಕೊಡಬೇಕಾದ್ರ ತಾಯಿ ಯಾವ ರೀತಿಯಾಗಿ ತನ್ನ ಜೀವನವನ್ನ ಬದಲಾಯಿಸಿಕೊಳ್ತಾಳ ಅಂತಂದ್ರ, ತನ್ನ ಇಡೀ ಜೀವನವೇ ಒಂದು ಮಗುವಿಗೆ ಜನ್ಮ ಕೊಡುವುದಕ್ಕಾಗಿ ತಪಸ್ಯಮಯ ಜೀವನವನ್ನಾಗಿ ಮಾಡಿಕೊಳ್ತಾಳ. ತಾಯಿಯ ಗರ್ಭದಲ್ಲಿ ಇದ್ದಾಗ ಮಗುವಿಗೆ ಸಾಕಷ್ಟು ಸಂಸ್ಕಾರಗಳು ಒದಗಿ ಬಂದಿರ್ತಾವ. ಆ ತಾಯಿ ತನ್ನ ಇಡೀ ಆಚಾರ ವಿಚಾರಗಳನ್ನ ತಪಸ್ಯಮಯವಾಗಿ ಏನ್ ಮಾಡಿಕೊಳ್ತಾಳಲ್ಲ, ಅವಾಗನ 100ಕ್ಕೆ 90% ಸಂಸ್ಕಾರಗಳು ಗರ್ಭದಲ್ಲಿ ಇದ್ದಾಗ ಮಗುವಿಗೆ ಬಂದ್ಬಿಟ್ಟಿರ್ತದ. ಇಲ್ಲಿ ಭೂಮಿಗೆ ಬಂದ ಮೇಲೆ ನಾವು ಕೊಡೋ ಸಂಸ್ಕಾರ ಎಷ್ಟಿರ್ತತಿ ಅಂತಂದ್ರ 10% ಅಷ್ಟ ನಾವು ಕೊಡೋ ಸಂಸ್ಕಾರ ಭೂಮಿಗೆ ಬಂದ ಮೇಲೆ ಇರ್ತದ. ಅದಕ್ಕಾಗಿಯೇ ಮೊದಲು ಏನ್ ಹೇಳಿದ್ರು ಅಂತಂದ್ರ ಮಾತೃದೇವೋ ಭವ ಅಂತ ಹೇಳಿದ್ರು ನೋಡ್ರಿ. ತಾಯಿ ಏನ್ ಮಾಡ್ತಾಳ ಅಂತಂದ್ರ, ಮಗು ಗರ್ಭದಲ್ಲಿ ಇದ್ದಾಗ ಅನೇಕ ಮಹಾತ್ಮರ ಗ್ರಂಥಗಳನ್ನ ಪಠನೆ ಮಾಡ್ತಾಳ, ಆಚಾರ ವಿಚಾರಗಳನ್ನ ಒಳ್ಳೆಯ ರೀತಿಯಲ್ಲಿ ರೂಢಿಸಿಕೊಳ್ತಾಳ. ಬೆಳಗ್ಗೆ ಎದ್ದ ತಕ್ಷಣ ಲಿಂಗಾರ್ಚನ, ಭಗವದ್ ನಾಮಸ್ಮರಣೆ, ಸದಾವ ಕಾಲ ಹಗಲಿರುಳು ಭಗವತ್ ಚಿಂತನೆಯಲ್ಲಿ ಏನ ಕಾಲವನ್ನ ಕಳಿತಾಳಲ್ಲ, ಅದೇ ಮಗುವಿಗೆ ಅದೇ ಗುಣಗಳು ಬರ್ತಾವ ಗರ್ಭದಲ್ಲಿ ಇದ್ದಾಗ. ಅದಕ್ಕೆ ಹೇಳಿದ್ರು ಮಾತೃದೇವೋ ಭವ, ಆಮೇಲೆ ಪಿತೃದೇವೋ ಭವ ಅಂತ ಹೇಳಿದ್ರು. ಮಗು ಹುಟ್ಟಿದ ಮೇಲ ತಂದೆ ಆ ಮಗುವಿಗೆ ಏನು ಬೇಕ ಬೇಡಾದಿಗಳು ಏನು ಇರ್ತಾವಲ್ಲ, ಆ ಮಗುವಿಗೆ ಏನ್ ಬೇಕು ಏನ್ ಬೇಡ ಎಲ್ಲವನ್ನ ವಿಚಾರ ಮಾಡ್ತಾನ ತಂದೆ. ಆ ಮಗುವಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನ ಕೊಡಿಸ್ತಾನ ತಂದೆ, ಒಳ್ಳೆಯ ಸಂಸ್ಕಾರವನ್ನ ಕೊಡ್ತಾನ, ಒಳ್ಳೆಯ ಮಾರ್ಗದಲ್ಲಿ ನಡೆವಂತೆ ಮಾಡ್ತಾನ. ಅದಕ್ಕ ಎರಡನೆಯ ಸ್ಥಾನವನ್ನ ಪಿತೃದೇವೋ ಭವ ಅಂತ ಕೊಟ್ರು ನೋಡಿ. ಒಂದು ಕಡೆ ಒಬ್ರು ಹೇಳ್ಕೊಂಡು ಬರ್ತಾರ, ಏನಂತ ಹೇಳ್ತಾರ ಅಂತಂದ್ರ ಮಾತೃ ನಿಂದನಂ ಸರ್ವವ್ಯಾಧಿಹಿ ಅಂತ ಹೇಳ್ತಾರ. ಯಾರು ತಾಯಿಯನ್ನ ನಿಂದಿಸ್ತಾರೋ, ಯಾರು ತಾಯಿಯನ್ನ ಅವಾಚ್ಯ ಶಬ್ದಗಳಿಂದ ಮಾತನಾಡ್ತಾರೋ ಅವರಿಗೆ ಸರ್ವ ವ್ಯಾಧಿಗಳು ಅಂಟುಕೊಳ್ತಾವ ಅಂತ ಹೇಳ್ತಾರ ನೋಡ್ರಿ. ಮಾತೃ ನಿಂದನಂ ಸರ್ವ ವ್ಯಾಧಿಹಿ ಪಿತೃ ನಿಂದನಂ ಅಕ್ಷನಾಶನಂ ಅಂತ ಹೇಳ್ತಾರ ನೋಡ್ರಿ. ತಂದೆ ಆ ಮಗುವಿನ ಬೇಕು ಬೇಡಗಳನ್ನೆಲ್ಲ ನೋಡ್ಕೊಳ್ತಿರ್ತಾನ, ದುಡಿದು ತಂದು ಆ ಕುಟುಂಬವನ್ನೆಲ್ಲ ಸಲುತ್ತಿರ್ತಾನ. ಯಾರು ತಂದೆಯನ್ನ ನಿಂದನೆ ಮಾಡ್ತಾರಲ್ಲ ಅವರು ಕಣ್ಣನ್ನ ಕಳ್ಕೊಂತಾರ ಅಂತ ಹೇಳ್ತಾರ ನೋಡಿ. ಅಕ್ಷ ಅಂತಂದ್ರ ಕಣ್ಣು, ಪಿತೃ ನಿಂದನಂ ಅಕ್ಷನಾಶನಂ ಅಂತ ಹೇಳ್ತಾರ. ತಾಯಿಯನ್ನ ನಿಂದಿಸಿದ್ರ ಸರ್ವ ರೋಗಗಳಿಗೆ ಗುರಿ ಆಗ್ತಾನ ಜೀವಿ, ತಂದೆಯನ್ನ ನಿಂದಿಸಿದ್ರೆ ಕಣ್ಣನ್ನ ಕಳ್ಕೊಳ್ತಾನ. ಇನ್ನು ದೇವತಾ ನಿಂದನಂ ದರಿದ್ರ ಪ್ರಾಪ್ತಿ ಅಂತ ಹೇಳ್ತಾರ ನೋಡಿ.
ಯಾರು ದೇವತೆಯನ್ನ ನಿಂದಿಸ್ತಾರೋ, ಈ ಸರ್ವ ಜಗತ್ತಿಗೆ ಪಿತೃ ಆದಂತಹ ಪಿತೃಸ್ಥಾನದಲ್ಲಿ ಇರ್ತಕ್ಕಂತಹ ಪರಮೇಶ್ವರನನ್ನ, ಜಗದಾದಿ ದೇವನನ್ನ ಯಾರು ನಿಂದನೆ ಮಾಡ್ತಾರಲ್ಲ, ದರಿದ್ರಕ್ಕೆ ಅವರು ಈಡಾಗ್ತಾರ ಅಂತ ಹೇಳ್ತಾ ಇದಾರ. ದೇವತಾ ನಿಂದನಂ ದರಿದ್ರ ಪ್ರಾಪ್ತಿ. ಇನ್ನೊಂದು ಬರ್ತದ ಯಾವುದು ಅಂತಂದ್ರ ಗುರು ನಿಂದನಂ ಕುಲನಾಶನಂ ಅಂತ ಹೇಳ್ತಾರ ನೋಡಿ. ಯಾರು ಗುರುವಿನ ನಿಂದನೆಯನ್ನ ಮಾಡ್ತಾರೋ ಅವರ ಕುಲವೇ ಸರ್ವನಾಶವಾಗಿ ಹೋಗ್ತದ ಅಂತ ಹೇಳ್ತಾರ ನೋಡಿ. ಎಷ್ಟು ಇದರ ಅರ್ಥ ಇರ್ಬೇಕು ನೋಡ್ರಿ. ಸರ್ವಸ್ವವನ್ನೇ ಅರ್ಪಣೆಯನ್ನ ಮಾಡಿದಂತಹ ತಾಯಿಯನ್ನ ನಿಂದನೆ ಮಾಡಿದ್ರ ಸರ್ವ ರೋಗಕ್ಕ ಬಲಿಯಾಗ್ತಾನ ಜೀವಿ. 9 ತಿಂಗಳ ಪರ್ಯಂತರ ತನ್ನ ಗರ್ಭದಲ್ಲಿ ಇಟ್ಟುಕೊಂಡು ನವಮಾಸ ಪರ್ಯಂತರ ಕಷ್ಟ ನಷ್ಟಗಳನ್ನ ಅನುಭವಿಸಿ ಭೂಮಿಗೆ ತಂದು ಪುನರ್ಜನ್ಮವನ್ನ ಪಡ್ಕೊಂಡು ಆ ಮಗುವಿಗೆ ಜನ್ಮವನ್ನ ಕೊಡ್ತಾಳ ಅಂದ ಮೇಲೆ ತಾಯಿಗೆ, ಆ ತಾಯಿಯ ಸೇವೆಯನ್ನ ನಾವು ಯಾವ ರೀತಿಯಾಗಿ ಮಾಡ್ಬೇಕ್ರಿ? ಕಾಶಿಗೆ ಹೋಗ್ತೀವಿ, ಕೇದಾರಕ್ಕೆ ಹೋಗ್ತೀವಿ, ಶ್ರೀಶೈಲಕ್ಕೆ ಹೋಗ್ತೀವಿ. ಯಾಕೆ ಹೋಗ್ತೀವಿ? ದೇವರ ದರ್ಶನಕ್ಕೆಂದು ಹೋಗ್ತೀವಿ. ಕಾಶಿ ಒಳಗ, ಕೇದಾರದೊಳಗ, ಶ್ರೀಶೈಲದೊಳಗ ದೇವರದಾನೇನ್ರಿ? ಇಲ್ಲ. ದೇವರ ಎಲ್ಲಿ ಅದಾನ ಅಂತಂದ್ರ ತಾಯಿಯ ಪಾದದಲ್ಲಿ ಭಗವಂತ ಇದಾನ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗೆ. ಕಣ್ಣಿಗೆ ಕಾಣದೇ ಇರ್ತಕ್ಕಂತಹ ಭಗವಂತನನ್ನ ಹುಡುಕ್ಯಾಡ್ಕೊಂತ ಕಾಸಿಗೆ ಹೋಗ್ತೀವಿ. ಹಣ ಖರ್ಚು ಮಾಡಿ ಜಡ್ಡು ತಗೊಂಡು ಮನೆಗೆ ಬರ್ತೀವಿ. ಇಲ್ಲದ ದೇವರನ್ನ ಹುಡುಕ್ಯಾಡ್ಕೊಂತ ಹೋಗ್ತೀವಿ. ದೇವರ ಎಲ್ಲಿದಾನ ಅಂತಂದ್ರ ತಾಯಿಯ ಪಾದದಲ್ಲಿ ಭಗವಂತ ಅದಾನ. ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕು, ತಾಸೊತ್ತಿನ ಹಾದಿ ತವರೂರ, ತಾಸೊತ್ತಿನ ಹಾದಿ ತವರೂರ, ಕಾಸಿ ಕುಂತಾಳ ಹಡೆದವ್ವ. ಕಾಸಿಗೆ ಹೋಗಾಕ ಒಂದು ದಿನ ಎರಡು ದಿನ ಬೇಕ್ರಿ. ಅಲ್ಲೇ ಭಗವಂತದಾನಂತ ತಿಳ್ಕೊಳ್ಬಾರ್ದು. ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕು, ತಾಸಿನ ಹಾದಿ ತವರೂರ. ಒಂದು ತಾಸಿನ ಹಾದಿ ಕಳೆದ್ರ ತವರೂರು ಬರ್ತದ. ಹೆಣ್ಮಕ್ಳು ಬ್ಯಾಸರಾಗಿ ತವ್ರ ಮನೆಗ್ ಹೋದ್ರು ಅಂತಂದ್ರ ಅಲ್ಲಿ ಹಡದವ್ವ ಕುಂತಿರ್ತಾಳಲ್ಲ, ಆ ಹಡದವ್ವನ ಮುಖವನ್ನ ಒಂದು ಸಾರಿ ನೋಡಿಬಿಟ್ರ ಸಾಕು, ಇಡೀ ದನುವೆಲ್ಲ ಕಳೆದ್ ಬಿಡ್ತದ. ತಾಸೊತ್ತಿನ ಹಾದಿ ತವರೂರ, ಕಾಸಿ ಕುಂತಾಳ ಹಡೆದವ್ವ. ನಮ್ಮ ಎಲ್ಲ ತ್ರಾಸವನ್ನ ಅರಿತಕ್ಕಂತಹ ಹೆತ್ತ ತಾಯಿ, ನಮ್ಮನ್ನ ಸಣ್ಣವರಿದ್ದಾಗಿಂದ ಇಲ್ಲಿ ತನಕ ಜೋಪಾನ ಮಾಡಿದಂತಹ ತಾಯಿ, ಆ ತಾಯಿಯ ಸೇವೆಯನ್ನ ಮಾಡೋದು ಬಿಟ್ಟು ನಾವ್ ಏನ್ ಮಾಡ್ತೀವಿ ಅಂತಂದ್ರ ದೊಡ್ಡವರಾದ್ಮೇಲೆ ಬುದ್ಧಿ ಬಲತ್ ಮೇಲೆ ನಮ್ಮ ಸ್ವಂತ ಬುದ್ಧಿಯನ್ನ ಬಳಸಿಕೊಂಡು ಏನ್ ಮಾಡ್ತೀವಿ ಅಂತಂದ್ರ ಮುಪ್ಪಾವಸ್ಥೆಯಲ್ಲಿ ತಾಯಿಯ ಸೇವೆಯನ್ನ ಮಾಡೋದು ಬಿಟ್ಟ ಅನಾಥಾಶ್ರಮಕ್ಕೆ ಸೇರಿಸಿ ಬಿಡ್ತೀವ್ರಿ.
ಎಂತಹ ಕರ್ಮದ ಫಲ ಇರ್ಬೇಕು ನೋಡ್ರಿ. ಅಂತಹ ಸರ್ವಸ್ವವನ್ನ ಅರ್ಪಣೆ ಮಾಡಿದಂತಹ ತಾಯಿಯ ಸೇವೆಯನ್ನ ಮಾಡೋದು ಬಿಟ್ಟು ಅನಾಥಾಶ್ರಮದೊಳಗ ಸೇರಿಸ್ಬಿಡ್ತೀವಿ. ಅಂತಹ ಪರಿಸ್ಥಿತಿ ಮುಂದೊಂದು ಕಾಲದಲ್ಲಿ ನಮಗ ಒದಗ್ತದ ಅನ್ನೋದನ್ನ ಮರೆತು ಬಿಡ್ತೀವಿ. ಒಂದು ಉದಾಹರಣೆ ಹೇಳಿ ನನ್ನ ಮಾತಿಗೆ ವಿರಾಮವನ್ನ ಕೊಡ್ತೀನಿ. ಒಬ್ಬ ತಾಯಿ ತನ್ನ ಮಗುವಿಗೆ ಜನ್ಮವನ್ನ ಕೊಟ್ಟಿರ್ತಾಳ, ಸಣ್ಣವಿದ್ದವನನ್ನ ಬೆಳೆಸಿ ದೊಡ್ಡವನು ಮಾಡಿರ್ತಾಳ, ವಿದ್ಯಾಭ್ಯಾಸವನ್ನ ಕೊಡಿಸ್ತಿರ್ತಾಳ. ಸಾಲಿಗೆ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ಆ ಮಗು ತಾಯಿಯ ಮುಖವನ್ನ ನೋಡಿ ಅಸಹ್ಯ ಪಟ್ಕೊಳ್ತಿರ್ತದ. ಜನ್ಮವನ್ನೇ ನೀಡಿದಂತಹ ತಾಯಿಯ ಮುಖವನ್ನ ನೋಡಿ ಅಸಹ್ಯ ಪಟ್ಕೊಳ್ತಂತಹ ಮಗು ತಾಯಿಗೆ ನೀನು ಸಾಲಿಗೆ ಬರಬೇಡ ಅಂತ ಹೇಳ್ತಿರ್ತಾನ. ಶಾಲೆ ಒಳಗ ಪೇರೆಂಟ್ಸ್ ಮೀಟಿಂಗ್ ಅಂತ ಕರೀತಿರ್ತಾರ, ತಮಗೆಲ್ಲ ಗೊತ್ತು. ಶಾಲೆಗೆ ಪೇರೆಂಟ್ಸ್ ಮೀಟಿಂಗ್ ಕರೆದಾಗ ತಾಯಿ ಶಾಲೆಗೆ ಹೋಗ್ತಕ್ಕಂತಹ ಸಂದರ್ಭದೊಳಗ ಮಗ ಹೇಳ್ತಾನ, ಅಮ್ಮ ನೀನ್ ಶಾಲೆಗೆ ಬರ್ಬೇಡ, ಅಪ್ಪ ಬರ್ಲಿ ಅಂತ ಹೇಳ್ತಾನ. ಯಾಕಪ್ಪ, ಯಾಕೋ ಮಗ, ನಾನ್ ಬಂದ್ರೆ ನಿನಗೇನು ತೊಂದರೆ ಆಗ್ತದ ಅಂತ ಕೇಳ್ತಾನ. ಇಲ್ಲ ಬೇಡಮ್ಮ, ನೀನ್ ಬರ್ಬೇಡ, ಅಪ್ಪ ಬರ್ಲಿ ಅಂತ ಹೇಳ್ತಾನ. ಆಯ್ತು ಮಗ ಅಂತ ತಿಳ್ಕೊಂಡು ತಾಯಿ ಸುಮ್ನಾಗ್ತಾಳ. ಆ ತಾಯಿಯ ಮನಸ್ಸಿಗೆ ಎಷ್ಟು ನೋವಾಗಿರ್ಬೇಡ. ಆಗಾಗ ಮಗುವಿನ ಯೋಗಕ್ಷೇಮವನ್ನ ವಿಚಾರಿಸಿಕೊಳ್ಬೇಕು ಅಂತ ತಿಳ್ಕೊಂಡು ಶಾಲೆಗೆ ಹೋಗ್ಲಿಕ್ಕತ್ತಿದ್ರ ಮಗ ಅಂತಾನ, ಅಮ್ಮ ನೀನ್ ಬರೋದ್ ಬೇಡ, ಅಪ್ಪ ಮಾತ್ರ ಬರ್ಲಿ ಅಂತಂದ. ಆಯ್ತು ಅಂತ ತಿಳ್ಕೊಂಡು ಸುಮ್ನಾದ್ಲು ತಾಯಿ. ಒಂದು ದಿನ ಏನಾಗಿತ್ತು ಅಂತಂದ್ರ, ಕಾರ್ಯಕ್ರಮವನ್ನ ಶಾಲೆಯಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸ್ಕೊಂಡಿದ್ರು. ಸಂಸ್ಕೃತ ಎಲ್ಲ ಕಾರ್ಯಕ್ರಮಗಳು ನಡೆದಿತ್ತು. ತಾಯಿಗೂ ಕೂಡ ಮಗನ ಚಟುವಟಿಕೆಗಳನ್ನ ನೋಡ್ಬೇಕು, ಮಗ ಯಾವ ರೀತಿಯಾಗಿ ಶಾಲೆಯನ್ನ ಕಲಿತಾ ಇದ್ದಾನ, ಯಾವ ರೀತಿಯಾಗಿ ಅವನ ವಿದ್ಯಾಭ್ಯಾಸ ಮುಂದುವರಿತಾ ಇದೆ ಅಂತ ತಿಳ್ಕೊಂಡು ನೋಡ್ಬೇಕಂತ ಅತೀವ ಹಂಬಲದಿಂದ ತಾಯಿ ಏನ್ ಮಾಡಿದ್ಲು ಅಂತಂದ್ರ ಶಾಲೆಗೆ ಹೋಗ್ಬೇಕು ಅಂತ ರೆಡಿ ಆದ್ಲು. ಆವತ್ತನು ಕೂಡ ಮಗ ಏನ್ ಹೇಳಿದ ಅಂತಂದ್ರ, ಅಮ್ಮ ನೀನ್ ಇವತ್ತು ಬರೋದ್ ಬೇಡ, ಅಪ್ಪ ಮಾತ್ರ ಬರ್ಲಿ ಅಂತಂದ. ಆಯ್ತು ಮಗ, ನಿಮ್ಮ ಅಪ್ಪನೇ ಬರ್ತಾನ, ನಾನ್ ಬರೋದಿಲ್ಲ, ನೀನ್ ಹೋಗು ಅಂತ ಸಂತೋಷದಿಂದ ಕಳಿಸ್ಕೊಟ್ಲು. ಆಯ್ತಂತ ತಿಳ್ಕೊಂಡು ತಾಯಿ ಮನಸ್ಸಿಗೆ ನೋವು ಮಾಡ್ಕೊಂಡು ಮನೆಯಲ್ಲಿ ಕುಂತಿದ್ಲು. ತಂದೆ ಅಂದ, ನೋಡು ನೀನ್ ಈಗ ಬರೋದ್ ಬೇಡ, ನಾನು ಹೋಗ್ತೀನಿ, ನೀನ್ ಆಮೇಲೆ ಬಾ ಅಂತಂದ ತಂದೆ. ಆಯ್ತಂತ ತಿಳ್ಕೊಂಡು ತಾಯಿ ಮನೆ ಒಳಗ ಇದ್ಲು. ತಂದೆ ಹೋಗಿದ್ದ. ಅಲ್ಲಿ ಎಲ್ಲ ನಡೀತಾ ಇದ್ವು, ಚಟುವಟಿಕೆಗಳು ನಡೀತಾ ಇದ್ವು, ಕಾರ್ಯಕ್ರಮ ಆಯೋಜನೆ ಆಗಿತ್ತು. ಆ ಮಗ ವೇದಿಕೆಯ ಮೇಲೆ ನಿಂತು ಸುಶ್ರಾವ್ಯವಾಗಿ ಒಂದು ಭಕ್ತಿಗೀತೆಯನ್ನ ನಡೆಸ್ಕೊಡ್ತಿದ್ದ. ಹಾಡ್ತಾ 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 ಅವನ ದೃಷ್ಟಿ ಎಲ್ಲಿ ಹೋಯ್ತು ಅಂತಂದ್ರ ಹಿಂದ್ಗಡೆ ನೋಡಿದ. ತಂದೆ ಮುಂದಿನ ಲೈನ್ದಲ್ಲಿ ಕುಂತಿದ್ದ. ಹಾಡ್ತಾ ಹಾಡ್ತಾ ಮಗ ಹಿಂದ್ ನೋಡಿದಾಗ ತಾಯಿಯ ಆ ಬಂದು ಕುಂತಿದ್ದ ದೃಶ್ಯ ಕಣ್ಣಿಗೆ ಬಿತ್ತು ಮಗನಿಗೆ. ಇಷ್ಟು ಆವೇಶ ಬಂತಲ್ಲ ಆ ಮಗನಿಗೆ, ನಾನು ಬರ್ಬೇಡ ಅಂತ ಹೇಳಿದ್ರು ಮತ್ತೆ ಬಂದಾಳಲ್ಲ ಈಕಿ ಅಂತ ತಿಳ್ಕೊಂಡು ಅವನ ಪಿತ್ತ ನೆತ್ತಿಗೆ ಏರ್ಬಿಡ್ತು, ಸಿಟ್ಟು ಭಯಂಕರ ಬಂದ್ಬಿಡ್ತು. ಹಾಡೋದಾಯ್ತು, ಎಲ್ಲ ಮುಗಿಸಿದ, ಕೆಳಗಿಳಿದು ಬಂದ. ಅಲ್ಲೇ ಹೋಗಿ ತಾಯಿಯ ಪಕ್ಕದಲ್ಲಿ ಚೇರ್ ಮೇಲೆ ಕುಂತ್ಕೊಂಡ.
ಇನ್ನ ತಾಯಿನ ಬಾಯಿಗೆ ಬಂದಂಗ ಬೈಬೇಕು ಅಂತ ತಿಳ್ಕೊಂಡು ಹೋಗಿ ಚೇರದ ಪಕ್ಕ ಹೋಗಿ ಕುಂತ. ಅಲ್ಲೇ ಕುಂತಂತಹ ತಾಯಿಯ ಬಾಜು ಕುಂತಂತಹ ಇನ್ನೊಬ್ಬಳ ಹೆಣ್ಣು ಮಗಳು ಕೇಳಿದ್ಲು, ಅಮ್ಮ ನಿಮ್ ಕಣ್ಣಿಗೆ ಏನಾಗ್ಯದ, ನಿಮ್ಮ ಮುಖದ ತುಂಬೆಲ್ಲ ಇಷ್ಟು ಆಳವಾಗಿ ಗಾಯ ಆಗ್ಯದಲ್ಲ, ಏನಾಗ್ಯದ ನಿಮಗ ಅಂತ ಕೇಳಿದ್ಲು. ತಾಯಿಯ ಹಿಂದ್ಗಡೆ ಕುಂತಂತಹ ಮಗ ಅದನ್ನೆಲ್ಲ ಕೇಳ್ತಿದ್ದ. ಆ ತಾಯಿ ಹೇಳ್ತಿದ್ಲು, ಆ ಪಕ್ಕದಲ್ಲಿ ಕುಂತ್ಕೊಂಡಂತಹ ಹೆಣ್ಣು ಮಗಳಿಗೆ ಹೇಳ್ತಿದ್ಲು, ಅಮ್ಮ ನೋಡಿ ನನ್ನ ಮಗ ಇನ್ನೂ ಚಿಕ್ಕವನಿದ್ದ, 1 ವರ್ಷದ ಮಗು ಇದ್ದ, ನಮ್ಮ ಮನಿಯೊಳಗ ಅಕಸ್ಮಾತ್ ಆಗಿ ಬೆಂಕಿ ಬಿದ್ದ್ಬಿಡ್ತು. ಬೆಂಕಿ ಬಿದ್ದಾಗ ನನ್ನ ಮಗ ಮನಿಯೊಳಗ ಮನ್ಕೊಂಡಿದ್ದ, ಇನ್ನೂ 1 ವರ್ಷದ ಮಗ, ಎಲ್ಲ ಮನೆ ಸುಟ್ಟು ಹೋಗ್ತಾ ಇತ್ತು. ನನ್ನ ಮಗ ಅಲ್ಲೇ ಕೆಳಗಡೆ ಮಲಗಿದ್ದ. ಆ ಕಂಬ ಎಲ್ಲ ಉರಿದು ಉರಿದು ಇನ್ನೇನು ಕೆಳಗಡೆ ಬಿದ್ದು ಬಿಡಬೇಕು, ನನ್ನ ಮಗನ ಮೇಲೆ ಅದು ನೇರವಾಗಿ ಬಿದ್ದು ಬಿಡ್ತಿತ್ತು. ನನ್ನ ಮಗ ಇನ್ನೇನು ಸುಟ್ಕೊಂಡು ಹೋಗ್ತಾನಲ್ಲ ಅಂತ ತಿಳ್ಕೊಂಡು, ನನ್ನ ಮಗನಿಗೆ ಏನೂ ಆಗ್ಬಾರ್ದಲ್ಲ ಅಂತ ತಿಳ್ಕೊಂಡು ಅವ ನನ್ನ ಎತ್ತುಕೊಂಡು ಸರಿಸುವಷ್ಟೊತ್ತಿಗೆನ ಆ ಬೆಂಕಿ ಹತ್ತಿದಂತಹ ಕಂಬ ಉರುಳಿ ನನ್ನ ಮಖದ ಮೇಲೆ ಬಿದ್ದ್ಬಿಡ್ತಮ್ಮ. ನನ್ನ ಮಗ ಉಳ್ದ, ನನಗೇನಾದ್ರೂ ಆಗ್ಲಿ, ನನ್ನ ಮಗನಿಗೇನು ಆಗ್ಲಿಲ್ಲಲ್ಲ, ಅಷ್ಟೇ ನನಗ ಸಾಕು, ಅಷ್ಟೇ ನನಗ ಸಂತೃಪ್ತಿ ಅಂತ ತಿಳ್ಕೊಂಡು ಹೇಳ್ತಾ ಇದ್ಲು ತಾಯಿ. ಅದನ್ನೆಲ್ಲ ಕೇಳಿದಂತಹ ಮಗ ಧಾರಾಕಾರವಾಗಿ ಕಣ್ಣೀರ್ ಹಾಕ್ತಾ ಇದ್ದ. ಎಂತಹ ಉಪಕಾರಮಯಿ ತಾಯಿ ನೋಡಿ. ತನಗೇನಾದ್ರೂ ಪರವಾಗಿಲ್ಲ, ಮಕ್ಕಳಿಗೇನೂ ಆಗ್ಬಾರ್ದು, ತನ್ನ ಜೀವ ಹೋದ್ರೂ ಕೂಡ ನಡೀತದ, ಆದ್ರ ತನ್ನ ಒಡಲೊಳಗ ಹುಟ್ಟಿದಂತಹ ಮಕ್ಕಳಿಗೆ ಏನೂ ಆಗ್ಬಾರ್ದಂತಹ ಭಾವ ಇರ್ತದಲ್ಲ, ಇಂತಹ ಉಪಕಾರಮಯವಾದಂತಹ ತಾಯಿಯ ಸೇವೆಯನ್ನ ನಾವು ಮಾಡ್ಲಿಲ್ಲ ಅಂತಂದ್ರ ಎಂತಹ ದುರ್ಗತಿಗೆ ಈಡಾಗ್ತೀವಿ ಅನ್ನೋದು ನಾವೆಲ್ಲರೂ ವಿಚಾರ ಮಾಡ್ಬೇಕು. ಆದ್ದರಿಂದ ಇಲ್ಲಿ ಗುರುನೂ ಕೂಡ ಅದೇ ಸ್ಥಾನವನ್ನ ಹೊಂದ್ತಾರ. ಗುರುವಿಗೂ ಕೂಡ ಗುರು ಮೌಲಿ ಅಂತ ಹೇಳ್ತಾರ ನೋಡ್ರಿ. ಗುರುವಿನೂ ಕೂಡ ತಾಯಿಯ ಸ್ಥಾನದಲ್ಲಿ ಇಟ್ಟು ನೋಡ್ತಾರ. ನಾವು ಏನ್ ಮಾಡಿರ್ತೀವಿ ಅಂತಂದ್ರ, ಇದೊಂದು ಮಾತು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತೀನಿ. ಅನಂತ ಜನ್ಮದ ಅಂಧಕಾರದಿಂದ ನಮ್ಮ ಬುದ್ಧಿ ಮಲಿನಾಗಿ ಬಿಟ್ಟಿರ್ತದ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅಂತಕ್ಕಂತಹ ದುಷ್ಟ ದುರ್ಗುಣಗಳಿಂದ ಏನಾಗ್ಬಿಟ್ಟಿರ್ತತಿ ಅಂತಂದ್ರ ನಮ್ಮ ಬುದ್ಧಿ ಮಲಿನಾಗ್ಬಿಟ್ಟಿರ್ತದ. ಪಾಪಾದಿಗಳಿಂದ ಅಂಟ್ಕೊಂಡು ಅದು ಏನಾಗ್ಬಿಟ್ಟಿರ್ತತಿ ಅಂತಂದ್ರ ಮಲಿನಾಗ್ಬಿಟ್ಟಿರ್ತದ. ಗುರುವಿನ ನಮ್ಮ ಜೀವನದಲ್ಲಿ ಸ್ಥಾನಮಾನ ಎಂತದ್ದಿರ್ತತಿ ಅಂತಂದ್ರ ನಮ್ಮ ಬುದ್ಧಿಯನ್ನ ಚೊಕ್ಕಟಗೊಳಿಸಿ, ನಮ್ಮ ಬುದ್ಧಿಯನ್ನ ಶುದ್ಧವಾಗಿ ಮಾಡಿ ನಮ್ಮನ್ನ ಒಬ್ಬ ಭಗವಂತನ ಕೈಯೊಳಗ ಹೋಗಿ ಕುಂದ್ರಿಸುವಂತಹ ಸ್ಥಾನಕ್ಕೆ ಗುರು ನಮ್ಮನ್ನ ಪರಿವರ್ತನೆ ಮಾಡ್ತಾರ ಅಂತಂದ್ಮೇಲ ನಮ್ಮ ಜೀವನದಲ್ಲಿ ಗುರುವಿನ ಸ್ಥಾನ ಎಂತದ್ದಿರ್ತತಿ ಅನ್ನೋದಕ್ಕೊಂದು ಉದಾಹರಣೆ ಹೇಳಿ ನನ್ನ ಮಾತಿಗೆ ವಿರಾಮನೆ ಕೊಡ್ತೀನಿ.
ಇದೇ ಒಂದು ಸಂದರ್ಭದಲ್ಲಿ ಏನಾಗಿತ್ತು ಅಂತಂದ್ರ, ಒಂದು ಪುಟ್ಟ ಮಗು, ಒಬ್ರ ಗಂಡ ಹೆಂಡತಿ ಇಬ್ರು, ಗಂಡ ಆಫೀಸಿನ ಕೆಲ್ಸಕ್ ಹೋಗ್ತಿರ್ತಾನ, ತಾಯಿ ಮನಿ ಒಳಗಿರ್ತಾಳ. ಒಂದು ವರ್ಷದ ಮಗು ಚಿಕ್ಕದಾಗಿರ್ತದ. ಗಂಡ ಹೆಂಡತಿಗೆ ಫೋನ್ ಮಾಡಿ ಹೇಳಿರ್ತಾನ, ಏನಂತ ಅಂತಂದ್ರ, ನೋಡು ನಾನು ಆಫೀಸ್ನಿಂದ ಬರೋ ಹೊತ್ತಿಗೆ ನಾನು ಬಿಸಿ ಬಿಸಿ ಪ್ರಸಾದ ಮಾಡ್ಬೇಕು, ನೀನು ನಾನು ಬರೋ ಹೊತ್ತಿಗೆ ಒಂದೆರಡು ರೊಟ್ಟಿ ಮಾಡಿ ಇಟ್ಟಿರು, ನಾನು ಬಂದವನೇ ಪ್ರಸಾದ ಮಾಡ್ತೀನಿ ಅಂತ ಫೋನ್ ಮಾಡಿ ಹೇಳ್ತಿರ್ತಾನ. ಆಯ್ತಂತ ತಿಳ್ಕೊಂಡು ಮಧ್ಯಾಹ್ನದ ಸಮಯ 12:30 ಆಗ್ಬಿಟ್ಟಿರ್ತದ. ಇನ್ನೇನು ಗಂಡ ಮನೆಗ್ ಬರ್ತಾನ, ಪ್ರಸಾದ್ ಮಾಡ್ತಾನ, ಒಂದೆರಡು ಬಿಸಿ ರೊಟ್ಟಿ ಮಾಡ್ಬೇಕಂತ ತಿಳ್ಕೊಂಡು ಆ ಮಗುವಿನ ಪಡಸಾಲಿ ಒಳಗ ಕೂಡಿಸಿ ಆಟಿಕೆ ಸೋಮಾನಗಳನ್ನೆಲ್ಲವನ್ನು ಇಟ್ಟು ತಾಯಿ ಅಡಿಗೆ ಮನಿ ಒಳಗ ರೊಟ್ಟಿ ಮಾಡ್ತಿರ್ತಾಳ. ರೊಟ್ಟಿ ಮಾಡ್ತಕ್ಕಂತಹ ಸಂದರ್ಭದಲ್ಲಿ ಮಗು ಏನ್ ಮಾಡ್ತದ ಅಂತಂದ್ರ ತಿಳಿಯೋದಿಲ್ಲ. ಮುಗ್ಧ ಮನಸ್ಸಿನ ಮಗು ಚಿಕ್ಕದಾಗಿರ್ತದಲ್ಲ, ಆಡ್ತಾ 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 ಅಲ್ಲೇ ಮಲಮೂತ್ರಗಳನ್ನ ಮಾಡಿಬಿಡ್ತದ. ಮಲಮೂತ್ರಗಳನ್ನ ಮಾಡಿ ಏನ್ ಮಾಡ್ತತಿ ಅಂತಂದ್ರ, ಅದ್ರಾಗ ಎಲ್ಲಾ ಕೈ ಸವರ್ಯಾಡಿ ಮೈಗೆಲ್ಲಾ ಬಳ್ಕೊಂಡು ಮಖಕ್ಕೊಂದಿಷ್ಟು ಹಚ್ಕೊಂಡು ಎಲ್ಲಾ ಮೈ ತುಂಬಾ ಗಲೀಜ್ ಮಾಡ್ಕೊಂಡ್ ಬಿಟ್ಟಿರ್ತದ. ಗಲೀಜ್ ಮಾಡ್ಕೊಂಡಂತಹ ಸಂದರ್ಭದೊಳಗ ತಂದೆ ಬರ್ತಾನ. ತಂದೆ ಬಂದದ್ದನ್ನ ನೋಡಿ ಮಗ ಅಪ್ಪ ಅಪ್ಪ ನನ್ನ ಎತ್ಕೋ ಅಂತ ತಿಳ್ಕೊಂಡು ಆ ಪ್ರೀತಿಯಿಂದ ತಂದೆ ಕಡೆ ಹೋಗ್ಬೇಕಂತ ಹೇಳಿ ಮುಂದೆ ಮುಂದೆ ಬರ್ತದ. ಆ ಮಗು ಮುಂದೆ ಮುಂದೆ ಬರ್ತಕ್ಕಂತಹ ಸಂದರ್ಭದೊಳಗ ತಂದೆ ಏನ್ ಮಾಡ್ತಾನ ಅಂತಂದ್ರ, ಏ ಸರಿ ಸರಿ, ಮೈಯೆಲ್ಲ ಗಲೀಜ್ ಮಾಡ್ಕೊಂಡ್ ಬಿಟ್ಟಿದೀಯಾ, ಮೈಯೆಲ್ಲ ಮಲಮೂತ್ರಗಳನ್ನ ಅಂಟಿಸ್ಕೊಂಡ್ ಬಿಟ್ಟಿದೀಯಾ, ನನ್ನ ಮೈ ಹೊಲಸಾಗ್ತತಿ, ಸರಿ ಸರಿ ಅಂತ ಹೇಳಿ ತಳ್ಳಿ ಬಿಡ್ತಾನ. ತಳ್ಳಿ ಬಿಟ್ಟಾಗ ಆ ಮಗುಗೇನು ತಿಳಿಯೋದಿಲ್ಲಲ್ಲ, ಇದು ಹೊಲಸು ಯಾವ್ದು ಚಲೋ ಯಾವ್ದು ಅನ್ನೋದು ಯಾವ್ದು ಗೊತ್ತಾಗಂಗಿಲ್ಲ. ಮತ್ತೆ ಏನ್ ಮಾಡ್ತದ ಮಗು ಅಂತಂದ್ರ, ತಂದೆ ನನ್ನ ಹೊತ್ಕೊಲ್ಲಿ ಅಂತ ತಿಳ್ಕೊಂಡು ಮತ್ತೆ ತಂದೆ ಕಡೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತದ. ಅರಿಯದ ಮಗು ಗಲೀಜ್ ಮಾಡ್ಕೊಂಡತ್ತೆ ಅಂತ ತಿಳ್ಕೊಂಡು ಅಲ್ಲೇ ಬಿದ್ದಂತಹ ಒಂದು ಕಟ್ಟಿಗೆಯನ್ನು ತಗೊಂಡು ಆ ತಂದೆ ಏನ್ ಮಾಡ್ತಾನ ಅಂತಂದ್ರ, ಒಂದು ಚೂರು ಕಟ್ಟಿಗೆಯಿಂದ ತಿವದ್ ಬಿಡ್ತಾನ. ನೋವಾದ ಕಾರಣಕ್ಕಾಗಿ ಮಗು ಅಳಲಿಕ್ಕೆ ಪ್ರಾರಂಭ ಮಾಡ್ತದ. ತಾಯಿಗೆ ಇದ್ಯಾವುದೂ ಗೊತ್ತಿಲ್ಲ, ಮಗು ಅಳಾಕತ್ ಬಿಡ್ತದ. ಎಲ್ಲಿ ನನ್ನ ಮಗು ಕಟ್ಟೆ ಮೇಗಿಂದ ಜಾರಿ ಕೆಳಗಡೆ ಬಿದ್ದತ್ತೇನೋ ಅಂತ ತಿಳ್ಕೊಂಡು ತಾಯಿ ಗಾಬರ್ಷಿ ಒಳಗಿಂದ ಓಡಿ ಬರ್ತಾಳ. ನೋಡ್ತಾಳ, ಮೈಯೆಲ್ಲ ಗಲೀಜ್ ಮಾಡ್ಕೊಂಡ್ ಬಿಟ್ಟಿರ್ತದ. ತಾಯಿ ಅಂತಾಳ, ಅಯ್ಯೋ ನನ್ನ ಕಂದ, ಮೈಯೆಲ್ಲ ಗಲೀಜ್ ಮಾಡ್ಕೊಂಡ್ ಬಿಟ್ಟಿದೀಯಾ, ಬಾ ಅಂತ ತಿಳ್ಕೊಂಡು ಕರ್ಕೊಂಡು ತಾಯಿ ಹಿಟ್ಟಿನ ಕೈಲಿನ ಮಗುವಿನ ಹೊತ್ಕೊಂಡು ಬಚ್ಚಲ್ ಕೋಣೆಗೆ ಹೋಗಿ ಅದನ್ನೆಲ್ಲ ಸ್ವಚ್ಛ ಮಾಡಿ ಮಲಮೂತ್ರಗಳನ್ನ ತೊಳೆದು ಅದಕ್ಕೆ ಟಿಕ್ಕಿ ಇಟ್ಟು, ಕಾಡಿಗೆ ಟಿಕ್ಕಿ ಇಟ್ಟು ಪೌಡರ್ ಹಚ್ಚಿ ಹೊಸ ಬಟ್ಟೆ ಹಾಕಿದಾಗ ಆವಾಗ ತಂದೆ ಬರ್ತಾನ, ಬಾ ನನ್ನ ಕಂದ ಅಂತ ಬಂದ, ಹೊತ್ಕೊಳಕ್ ಬಂದ. ಇಲ್ಲಿ ತನ ಏನಾಗಿತ್ರಿ ತಂದೆಗೆ ಹೊತ್ಕೊಳಕ? ಮಗು ಗಲೀಜ್ ಮಾಡ್ಕೊಂಡತ್ತೆ ಅಂತ ತಿಳ್ಕೊಂಡು ಹೊತ್ಕೊಳ್ಳೋದು ಬಿಟ್ಟ. ಮಗು ಅದನ್ನೆಲ್ಲ ಸ್ವಚ್ಛ ಮಾಡಿ ಹೊಸ ಬಟ್ಟೆ ಹಾಕಿ ಕಾಡಿಗೆ ಇಟ್ಟು ಪೌಡರ್ ಹಚ್ಚಿದಾಗ ಮಾತ್ರ ಹೊತ್ಕೋಬೇಕಾ? ಶಿವಾಯ ನಮಃ ಓಂ.